ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ನಾವು ಸಂಡೇ, ಸೊ ಸಖತ್ ಬೋರ್ ಆಗ್ತಾ ಇತ್ತು ಅಂದ್ಬಿಟ್ಟು ನಾನು ನನ್ನ ಫ್ರೆಂಡ್ ಆಚೆ ಬಂದಿದ್ದೀವಿ. ಎಲ್ಲಿ ಬಂದಿದ್ದೀವಿ ನೋಡಿ, ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ಬಂದಿದ್ದೀವಿ. ಏನೋ ಸೇಲ್ ಇದೆ ಅಂತ ಹಾಕಿದ್ದಾರೆ. ಸೊ ಇದೆಲ್ಲ ನೋಡ್ಕೊಂಡು ಹೋಗೋಣ ಅಂತ. This is Diyan, say hi.
Hi.
Hi. ಇದು ಸಾಧನ ಮೊದಲನೇ ಮಗ ದಿಯಾನ್ ಅಂತ. ಓಕೆ, ಕಷ್ಟಪಟ್ಟು ನಡ್ಕೊಂಡು ಹೋಗ್ತಾ ಇದ್ರೆ ಇವನು ಮಂಕಿ ಮಂಕಿ ಥರ ಆಡ್ತಾನೆ. ಎಲ್ಲ ಬರೀಲಿ, ಯಾಕೆ ಹಂಗಾಡ್ತಿದ್ಯಾ ಅಂತದಲ್ಲಿ ಬರೀ ಇಂಥವ್ಯಾ. ಫ್ರಂಟಲ್ಲಿ ಬರೀ ಕ್ಲಾತಿಂಗ್ ಇತ್ತು. ಇವಳಂತೂ ನೋಡ್ಬಿಟ್ಟು ಏನು ತಗೋಬೇಕು ಅಂತಾನೆ ಅನ್ಸಿಲ್ಲ. ಏನೋ ಹೇಳಿದ್ ನೀನು? ಅಲ್ಲಿ ನೋಡಿದ್ರೆ ಏನು ತಗೋಬೇಕು ಅಂತಾನೆ ಅನ್ನಿಸ್ಲಿಲ್ಲ, ಹಂಗಂತ ಅನಿಸ್ತಂತೆ ಅವಳಿಗೆ. ಓಕೆ, ನೆಕ್ಸ್ಟ್ ಆಕ್ಸೆಸರೀಸ್ ಕಡೆ ಬಂದಿದ್ದೀವಿ, ನೋಡ ಏನಿದೆ ಅಂತ. Earrings ಒಂದು ಇಲ್ವೇ ಇಲ್ಲ. ವಿಡಿಯೋ ಹಾಕಿದ್ದೆ ಒಂದು, ಇಲ್ಲಿ ಬಂದಿದ್ದೆ ಒಂದು. ನೇಲ್ ಪೇಂಟ್ಸ್ ಮಾತ್ರ ಚೆನ್ನಾಗಿದೆ ಅಷ್ಟೆ. ಹಿಂಗಿರತ್ತಲ್ಲ, ಹಿಂಗೆ ಮಾಡೋಕ್ಕೆ ಈ ಥರ ಚೆನ್ನಾಗಿ ಅನಿಸ್ತಿದ್ಯಾ ನೋಡಿ. ಹೆಂಗೆ ಹೇಳೆ? You are under CCTV, you are being watch. ಗೊತ್ತಾಯ್ತೇನಮ್ಮ? You are being watched, ಗೊತ್ತಾಯ್ತಾ? ಚೆನ್ನಾಗಿದೆ. ಚೂರು ಮೇಲೆ ಹಾಕು, ಒಂದು ಸ್ಟೆಪ್ ಮೇಲೆ ಹಾಕು, ಚೆನ್ನಾಗಿದೆ. ಸಕ್ಕತ್ತಾಗಿದೆ, ಚೆನ್ನಾಗಿದೆ. ನೋಡ ಹೆಂಗಿದ್ಯಾ ನಿಮ್ಮ ಮಮ್ಮಿಗೆ ಅದು ಬೇಕಾ ದಿಯಾನ್? ಇದು 250 ಅಂತೆ, ಬಟ್ ಕ್ವಾಲಿಟಿ ಅಷ್ಟೇ ಚೆನ್ನಾಗಿದೆ. ಮತ್ತಂತ ನೇಲ್ ಆರ್ಟ್ ಸಕ್ಕತ್ತಾಗಿದೆ ನೋಡಿ.
ಇದು ಇಷ್ಟಮ್ಮ.
ಹಾಯ್ ಜುಮ್ಕ, ಹಾಯ್ ಜುಮ್ಕ. ಚೆನ್ನಾಗಿದ್ಯಾ? ಚೆನ್ನಾಗಿದೆ. ವೆಯ್ಟ್ ಜಾಸ್ತಿ ಬೇಡ. ಆಯಿತು, ತಗೊಂಡ್ಲು. ಹೋಗೋಣ ಇನ್ನು. ಹೋಗೋಣ ಆಯ್ತಾ? ಓಡ್ಸೋಣ, ಕುತ್ಕೊಂಡು ಮ್ಯಾಪ್ ಹೇಳಂಗ್ ಮಾಡೋದು ನೋಡು. ಗಾಡಿಲಿ ಮಿರರ್ ಇಲ್ಲ. ಸೊ ಕುತ್ಕೊಂಡು ಮ್ಯಾಪ್ ಹೇಳ್ತಾ ಇದ್ದೀನಿ, ನಂಗೆ ಓಡ್ಸೋಕ್ಕಾಗದೆ. ಈಗ ಹೋಗ್ತಾ ಇದ್ದೀನಿ.
Ayurvedic hospital. Bye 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 ಅಮ್ಮ, ಬಾಯ್ ಬಾಯ್. ನ್ಯಾಚುರಲ್ ಹೀಟರ್ ಇದು. ರೂಮೆಲ್ಲ ಬೆಚ್ಚಗಿರುತ್ತೆ. ಎಷ್ಟು ಬೇಕು ಅಷ್ಟೊತ್ತು ಆಚೆ ಚಳಿ ಕಾಯಿಸ್ಕೊಳ್ಳೋದು, ಆಮೇಲೆ ಕೆಂಡ ಆದಮೇಲೆ ರೂಮ್ ಒಳಗೆ ಹಾಕೊಳ್ಳೋದು ಈ ಥರ ಬಾಂಡ್ಲಿನ. ಎಷ್ಟು ಬೆಚ್ಚಗಿರುತ್ತೆ ಅಂದರೆ ರೂಮೆಲ್ಲ ಸಖತ್ತಾಗಿರುತ್ತೆ ಮಾತ್ರ. ಓಕೆ ಎವ್ರಿವನ್, ಇವತ್ತಿನ ಈ ವ್ಲಾಗ್ ಇಲ್ಲಿ ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. Bye, take care. Please like, share, comment and subscribe my YouTube channel Mom with Bebo. It's me, Yashaswini. Once again, bye.